ಮಾಧ್ಯಮ ಮಿತ್ರರು ನಮಸ್ಕಾರ. ಇನ್ನು ಡೈರೆಕ್ಟ್ರು ಇದ್ದಾಗ ನಮಗೇನು ಮಾತಾಡೋಕ್ಕೆ ಅವಕಾಶ ಸಿಗಲ್ಲ. ಆಮೇಲೆ ಏನು ಏನು ವಿಚಾರಗಳು ಬೇಡ ಬೇಡ ಬೇಡ,
ಓಕೆ.
ಎಲ್ಲ ವಿಚಾರನ ಅವರೇ ಮುಗಿಸಿರ್ತಾರೆ. ಒಂದು ಆ್ಯಕ್ಚುಲಿ ನಾವು ಈ ಸಿನಿಮಾ ಸ್ಟಾರ್ಟ್ ಮಾಡೋದು ನನ್ನ ಪ್ಲಾನ್ ಇರಲಿಲ್ಲ, ಟು ಬಿ ಫ್ರ್ಯಾಂಕ್. ನಂದೇ ಆದ ಒಂದು ಕತೆ ಇತ್ತು, ಅದನ್ನು ಮಾಡೋದು ಅಂದ್ಕೊಂಡೇ ಅದು ಕಿಟ್ಟಪ್ಪನ ಕಡೆ ಮಾಡಬೇಕು ಅಂತ ಆ ಡಿಸ್ಕಷನ್ಗೆ ಬಂದಿದ್ದು. ಅದು ಸಂಜೆ ಗೀತಾದ ಒಂದಿನ ಬ್ರದರ್ ಅದನ್ನು ಥ್ರೆಡ್ ಹೇಳಿದ್ರು, ಓಕೆ ಬ್ರದರ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡು ಹೊರಟಿದ್ದು. ಬಟ್ ಮೇಲೆ ಚಂದ್ರಚೂಡ್ ಅವರು ಡೈಲಾಗ್ಸು, ನಾವು ಟೆನ್ನಿಸ್ ಕ್ಲಬ್ಬಲ್ಲಿ ಆ್ಯಕ್ಚುಲಿ ರೂಮ್ ಹಾಕೊಂಡು ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ದು. ಹೆಚ್ಚು ಕಡೆ 1 ಇಯರ್ ನಾನು ಯಾವ ಬಿಸ್ನೆಸ್ಸು ನೋಡ್ದಂಗೆ ಇವ್ರ ಜೊತೆಲೇ ಕೂತಿದ್ದೀನಿ. ಸ್ಕ್ರಿಪ್ಟಿಂದ ಭಾಳ ಅದ್ಭುತವಾಗಿ ಮಾಡಿದ್ರು. ಅದಕ್ಕೆ ಪ್ರತಿಯೊಂದು ಹಂತ ಹಂತದಲ್ಲೂ ಎಷ್ಟು ನೀಟಾಗಿ ಕತೆನ ತೊಗೊಂಡ್ಬಂದರು ಅಂದರೆ ಭಾಳ ಖುಷಿ ಆಯಿತು. ಆಮೇಲೆ ಸುಜಾನನ್ ಕತೆ ನಮಗದೊಂಥರ ಟ್ರಿಪ್ ಬಂದಂಗೆ ಆಯಿತು. ಅಲ್ಲೂ ಕೆಲವು ಕಾಮಿಡಿಗಳಿತ್ತು, ಡೈರೆಕ್ಟ್ ಇದ್ದಾಗ ಅದೇನು ಹೇಳಕ್ಕೆ ಬಂದರೆ ಒಂದು ದಿನ ಎಲ್ಲ ಸಾಲಲ್ಲ, ಅಷ್ಟು ಕಾಮಿಡಿಗಳು ಪ್ರತಿದಿನ ಅದೇ ಆಗ್ತಾ ಇತ್ತು. ಜೊತೆಗೆ ನಮ್ಮ ಕಿಟ್ಟಪ್ಪನು ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ಹೀರೋಯಿನ್ ಅಷ್ಟೇ, ಆ ಚಳಿಲಿ ಭಾಳ ಚೆನ್ನಾಗಿ ಅವರು ಕೋಪ್ರೇಟ್ ಮಾಡಿದ್ರು. ಮತ್ತು ನಮ್ಮ ಶ್ರೀಧರ್ ಭಾಯಿ ತುಂಬ ಚೆನ್ನಾಗಿ ಮ್ಯೂಸಿಕ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸತ್ಯಗಡೆಯವರು ಭಾಳ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಮತ್ತು ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳ್ಬೇಕು ಅಂದರೆ ನಮ್ಮ ಶ್ರೀನಿವಾಸ್ ಎಡಿಟ್ರು ಪಾಪ ಇವತ್ತವರೆಗೂ 24x7 ಕೆಲಸ ಮಾಡ್ತಾರೆ. ಆದರೆ 1 ಗಂಟೆ ಫೋನ್ ಮಾಡಲಿ, 2 ಗಂಟೆ ಮಾಡಲಿ, ಪಾಪ ನಮ್ಗೆ ಭಾಳ ಸಹಕಾರ ಮಾಡ್ತಾರೆ. ನಮ್ಮ ಸತೀಶ್ ಇದ್ದಾರೆ, ನಮ್ಮ ಅಮೂಲ್ಯ, ನಮ್ಮ ಕಿಶನ್ನು, ಇನ್ನು ತುಂಬ ಜನ ಎಲ್ಲ ಸಹಕಾರ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಅದ್ಭುತವಾಗಿ ಬಂದಿದೆ. ನಾನು ಅದೇ ಹೇಳ್ತಾ ಇದ್ದೆ ಬೆಳಗ್ಗೆ ಯಾರೋ ವಿಚಾರಕ್ಕೆ ಬಂದಾಗ ಸಿನಿಮಾ ಬಗ್ಗೆ ಡಿಸ್ಕಷನ್ ಆದಾಗ ಹೇಳಿದೆ, ನೀವು ದಯವಿಟ್ಟು ಯಾವುದೋ ಸಿನಿಮಾಕ್ಕೆ ಡಾಮ್ ಡೂಮ್ ಅಂತ ಮಾಡೋ ಸಿನಿಮಾನ ಕಂಪೇರ್ ಮಾಡೋಕೆ ಹೋಗ್ಬಿಡಿ. ಒಂದು ಬಂಗಾರದ ಮನುಷ್ಯ ಏನು ಸಿನಿಮಾ ಇದೆ ಅದನ್ನ ನೆನೆಸ್ಕೊಳ್ಳಿ, ನನ್ನ ಸಿನಿಮಾನ ಅದು ಕಂಪೇರ್ ಮಾಡ್ತಾ ಇದ್ದಾರೆ ಡೈರೆಕ್ಟ್ರು, ದಯವಿಟ್ಟು ಕಂಪೇರ್ ಮಾಡಬೇಡಿ. ಅಷ್ಟು ಚೆನ್ನಾಗಿದೆ, ದಮ್ಮಿದೆ, ಒಳ್ಳೆ ಸ್ಟೋರಿ ಇದೆ. ಹಿಂದೆ ಏನು ರಾಜ್ಕುಮಾರ್ ಸಿನಿಮಾಗೆ ಇಡೀ ಫ್ಯಾಮಿಲಿ ಒಂದು ಚಿಕ್ಕ ಮಗುವಿಂದ 70 ವರ್ಷದವರೆಗೂ ನೋಡೋ ಅಂಥ ಸಿನಿಮಾ ಇದು. ಮೊನ್ನೆ ಅಷ್ಟೇ ಸೆನ್ಸಾರ್ ಮೊನ್ನೆ ಆಯಿತು. ಹೋದಾಗ ನಾನು ಡೈರೆಕ್ಟ್ರು ಕಿಟ್ಟಪ್ಪನೇ ಒಳಗಡೆ ಕರೆದ್ರು, ಏನು ಮಾತಾಡಲಿಲ್ಲ. ಇಲ್ಲ
7+ ಅದು 7 ವರ್ಷದ ಮೇಲೆ ಅವ್ರಿಗೆ.
7+ ಕೊಟ್ಟಿದ್ದೀವಿ ಅಷ್ಟೇ ಅಂತ ಹೇಳ್ಬಿಟ್ಟು ಆಲ್ the best ಒಂದು ಕರೆಕ್ಷನ್ ಹೇಳಿಲ್ಲ, ಅಷ್ಟು ನೀಟಾಗಿ. ನಮ್ಮ ನಾಗಶೇಖರ್ ಅವರು ಇವತ್ತವರೆಗೂ ಒಂದೇ ಒಂದು ಸಿನಿಮಾದವರು ಯಾವುದೋ ಒಂದು ಎಕ್ಸ್ಪೋಸ್ ಆಗಲಿ ವಲ್ಗಾರಿಟಿ ಮಾಡಲ್ಲ, ಕಾಮಿಡಿ ಚೆನ್ನಾಗಿ ಮಾಡಿರ್ತಾರೆ. ಈ ಸಿನಿಮಾದಲ್ಲಿ ಎಲ್ಲ ಪ್ರತಿಯೊಂದನ್ನು ನೀಟಾಗಿ ತೊಗೊಂಡು ಬಂದಿದ್ದಾರೆ. 2 hours 2 minutes 2 seconds ಅದು ನಮಗೆ ನೀಟಾಗಿ ಸಿಕ್ಕಿದೆ. 2 2 2 222.
ಜೊತೆಗೆ ನಾವು ಆ್ಯಕ್ಚುಲಿ ಡೈರೆಕ್ಟ್ರು ಆಸೆ ಪಟ್ಟಿದ್ದು ಸುದೀಪ್ ಸರ್ ಹತ್ರನೇ ಸಾಂಗ್ ಲಾಂಚ್ ಮಾಡಿಸ್ಬೇಕು ಅಂತ ಇದ್ದಿದ್ದು. ಸಾಂಗನ್ನು ಅವ್ರು ಲಾಂಚ್ ಮಾಡಿದ್ದಾರೆ. ಮೋಸ್ಟ್ಲಿ ಸಾಯಂಕಾಲ ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇಲ್ಲಿಗೂ ವೇದಿಕೆ ಬರ್ತೀನಿ ಅಂತಲೂ ಹೇಳಿದ್ದಾರೆ. ಇನ್ನು ಮತ್ತೆ ಈ ವಿಚಾರಗಳನ್ನ ಎಲ್ಲ ಡೈರೆಕ್ಟರ್ ಹೇಳ್ಬಿಡ್ತಾರೆ. ಅದಕ್ಕೆ ಅವ್ರ ಡೈರೆಕ್ಟರ್ಗಿಂತ ನಾನು ಹೊಸದಾಗಿ ಒಂದು ಟೈಟ್ಲ್ ಕೊಟ್ಟೆ ಲಾಸ್ಟ್ ಟೈಮ್, ತಮಗೆಲ್ಲ ಗೊತ್ತಿರಬೇಕು, ಜಾದೂಗಾರ್ ನಾಗಶೇಖರ್ ಅಂತ. ಇಲ್ಲ, ಯಾಕೆಂತಂದ್ರೆ ಅವರು ಫಸ್ಟ್ ಟೈಮ್ ಹಂಗೆ ಯಾರೋ ಒಬ್ಬ ಫ್ರೆಂಡ್ ಭೇಟಿ ಮಾಡಿದಾಗ ಏನೋ ಒಂದು ಬಡ್ಜೆಟ್ ಹೇಳಿದ್ರು ಡೈರೆಕ್ಟ್ರು. ಸರಿ ಅನ್ಕೊಂಡು ಓಕೆ ಅಂತ ಅಂದೆ. ಹಿಂಗೆ ಯಾರೋ ಸ್ನೇಹಿತರು ಭೇಟಿ ಮಾಡಿದಾಗ, ಕುಮಾರ್ ಅವರೇ ದಯವಿಟ್ಟು ನಾಗಶೇಖರ್ ನೀವು ನಂಬೇಡಿ, 2 ಎಕ್ಸ್ಟ್ರಾ ಇಟ್ಕೊಳ್ಳಿ ಅಂತ ಅಂದರು. ಅದು ಎಕ್ಸ್ಟ್ರಾ ನಾಲ್ಕೆಲ್ಲ ಡಬಲ್ ಆಗೋಯ್ತು ಅದು. ಆ ರೀತಿ ಆಗ್ತದೆ. ಬಟ್ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ. ನಾನು ಖರ್ಚು ಮಾಡಿದ ವಿಚಾರಕ್ಕಾಗಲಿ ಯಾವುದೇ ಬೇಸರ ಇಲ್ಲ. ಭಾಳ ಅದ್ಭುತವಾಗಿ ಎಲ್ಲ ಸಪೋರ್ಟಿಂದ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅದೊಂದು ಭಾಳ ಹೆಮ್ಮೆ ಆಗುತ್ತೆ, ಇದು ನನ್ನ ಪ್ರೊಡಕ್ಷನಲ್ಲಿ ಇಂಥ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ. ಆ್ಯಕ್ಚುಲಿ ಇದು ಸೆಕೆಂಡ್ ಮೂವಿ. ಮೊದಲ ಮೂವಿ 2012ರಲ್ಲಿ ಮಾಡಿದೆ, ಕಾರಣಾಂತರಗಳಿಂದ ರಿಲೀಸ್ ಮಾಡೋಕ್ಕಾಗಲಿಲ್ಲ ಅದನ್ನು. ಸೊ ಹಾಗಾಗಿ ಒಂದು ಒಳ್ಳೆ ಮೂವಿ ಮಾಡಬೇಕು ಅಂದ್ಕೊಂಡು ಆಲ್ಮೋಸ್ಟ್ 10-12 ಇಯರ್ಸ್ ಆಯಿತು, 11 ಇಯರ್ಸ್ ಅಂದ್ಕೊಳ್ಳಿ, 1 ಇಯರ್ ಶೂಟಿಂಗ್ ಸಿನಿಮಾ ಸ್ಟಾರ್ಟ್ ಮಾಡಿ. ಹಾಗೆ ಒಂದು ಒಳ್ಳೆ ಕತೆ ಸಿಕ್ಕರೆ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಬಂದಿದ್ದೀನಿ. ತಮ್ಗಳ ಪತ್ರಕರ್ತರ ಸಹಕಾರ ನಮ್ಗೆ ಇಂಪಾರ್ಟೆಂಟು. ಯಾಕೆಂದರೆ ಇದು ಜನಗಳು ರೀಚ್ ಆಗಬೇಕು. ಜನಗಳು ರೀಚ್ ಮಾಡೋ ಅಂಥದ್ದು ನಿಮ್ಮ ಮೇಲೆ ಜವಾಬ್ದಾರಿ ಇರುತ್ತೆ. ಹಾಗೆ ದಯವಿಟ್ಟು ನಾನು ಈ ಮೂಲಕ ನಮ್ಮ ನಾಗೇಂದ್ರಣ್ಣ ಅವರು ಡೇ ಒನ್ನಿಂದ ಸಪೋರ್ಟ್ ಮಾಡಿ ಈ ಸಿನಿಮಾ ಬನ್ನಿ, ದಯವಿಟ್ಟು ಬನ್ನಿ ಅಣ್ಣ.
ನಾಗೇಂದ್ರಣ್ಣ ಬನ್ನಿ, ರಾಮಚರು ಬನ್ನಿ, ಡಿಜಿಟಲ್ ಶ್ರೀನಾಥ್ ಅವ್ರು ಬನ್ನಿ, ಆರಾಧ್ಯವ್ರು ಬನ್ನಿ, ಅಮೂಲ್ಯ, ಕಿಶನ್ ಎಲ್ಲ ಬನ್ನಿ.
ಎಲ್ಲ ಬನ್ನಿ ನಮ್ಮ.
ಎಲ್ಲ ಬನ್ನಿ. So we will give one beautiful end to the program. ಎಲ್ಲರೂ ಮೇಲಿದ್ಬಿಡಿ. ಜೊತೆಗೆ ಸ್ಪೆಕ್ಟಾಕ್ಯುಲರ್ ಇನ್ನೆರಡು ಪಾಯಿಂಟ್ ಇದೆ, ಹೇಳ್ತೀನಿ.